Hi everyone, ನಾನು ನಿಮ್ಮ Sandarshini. ನೀನಿಲ್ಲದೆ ಬದುಕೆಲ್ಲಿದೆ ಕಥೆಯ ಮುಂದುವರಿದ ಭಾಗ, ಎಪಿಸೋಡ್ ಏಯ್ಟ್. ಇಂದಿನ ಸಂಚಿಕೆಯಲ್ಲಿ ಚಿಂತನ್ ದರಿದ್ರಿ ಬಳಿ ಹೇಗಾದರೂ ಮಾಡಿ ಅವಳ ಕೈ ಅಡಿಗೆ ಆದರೂ ಸಿಗುತ್ತಾ ಎಂದು ಕೇಳ್ದ. ಅವಳು ಒಪ್ಪದಿದ್ದಾಗ ಮಗುನ ಮುದ್ದಾಡಿ ಹೋಗುವಾಗ ಹೊಟ್ಟೆ ಹಸಿತಿದೆ, ಏನಾದರೂ ಊಟ ಕೊಡ್ತೀಯಾ ಎಂದ. ಕತೆ ಮುಂದುವರಿಯುವುದು. ದರಿದ್ರಿ ದೊಡ್ಡದೊಂದು ಉಸಿರು ಬಿಟ್ಟು ಒಂದು ನಿಮಿಷ ಎಂದು ಒಳಗೋಗಿ ಬಾಕ್ಸ್ನಲ್ಲಿ ತಿಂಡಿ ಹಿಡಿದು ಅವನ ಮುಂದೆ ನಿಂತು, ಸರ್ ತಗೊಳ್ಳಿ, ಬಾಕ್ಸ್ ನಾನೇ ತಗೋತೀನಿ ಎಂದು ಸುಮ್ಮನೆ ನಿಂತ ಹುಡುಗಿ ನೋಡಿ ಚಿಂತನ್ ಮನದಲ್ಲೇ, ನೀನು ಎಂಥ ಶತ್ರುಗಳಿಗಾದರೂ ಊಟ ಇಲ್ಲ ಅನ್ನಲ್ಲ, ತನ್ನ ತಟ್ಟೆಯಲ್ಲಿ ಇದ್ದದ್ದೇ ಕೊಡೋ ಹುಡುಗಿ ಅಂತ ಗೊತ್ತು ದರಿದ್ರಿ, ಅದಕ್ಕೆ ನೀನಂದರೆ ನನಗೆ ತುಂಬ ಇಷ್ಟ ಎಂದು ಬಾಕ್ಸ್ ಪಡೆದು ಅಲ್ಲಿಂದ ಹೋಗ್ತಾನೆ. ದರಿದ್ರಿ ಯಾಕೆ ಹೀಗೆಲ್ಲ ನಡೆದುಕೊಳ್ತಿದ್ದಾರೆ, ಯಾವಾಗ ಇಲ್ಲಿ ಬಂದ ಇವಯ್ಯ, ಸಾಕಪ್ಪ ಇವರುಗಳ ಸವಾಸ, ಒಂದು ಟೈಮ್ ಅನುಭವಿಸಿದೆ ಸಾಕಾಗಿದೆ, ಮತ್ತೆ ಹಳೆ ಸಾಂಗ್ ರಿಪೀಟ್ ಆಗದಿದ್ರೆ ಸಾಕು ಎಂದು ಮಗುನ, ಪಾಪು ನಿನಗೆ ಗೊತ್ತಾಗಲ್ವಾ ಅವ್ರ ಅಪ್ಪ ಅಲ್ಲ ಅಂತ, ಹಾಗೆ ಯಾರ್ಯಾರನ್ನೋ ಅಪ್ಪ ಅಂತ ಕರಿಬೇಡ ಗೊತ್ತಾಯ್ತಾ ಎಂದು ಗದರುವಂತೆ ಹೇಳಿದಳು. ಮಗು ಅವಳನ್ನೇ ನೋಡಿ ಹಪ್ಪಿ ಮಲಗ್ತು. ಇತ್ತ ತಿಪ್ಟೂರಿನಲ್ಲಿ ಅದ್ವೈತ್ ಮನೆಗೆ ಹೋಗುವಾಗ ದೂರದಲ್ಲೇ ತನ್ನತ್ತೆ ಮನೆ ನೋಡಿ, ಈ ಮನೆ ನನ್ನ ಎಷ್ಟೋ ನೆನಪನ್ನು ಒತ್ತು ನಿಂತಿದೆ ಎಂದು ತನ್ನ ಮನೆಗೆ ಹೋಗ್ತಾನೆ. ಮನೆಗೆ ಹೋಗಿ ಸುಮ್ಮನೆ ಕೂತ ಹುಡುಗನಿಗೆ ಮನೆಯಲ್ಲಿ ಏನೋ ಸುಮ್ಮನೆ ಪಿಸ ಪಿಸ ಅನ್ನೋ ಮಾತುಗಳು ಕೇಳುತ್ತವೆ. ಕೊನೆಗೆ ಹಬ್ಬ ಮುಗಿಸಿ ತುಮಕೂರಿಗೆ ಬೆಳಗ್ಗೆ ಹೊರಡುತ್ತೇನೆ ಎಂದವನಿಗೆ ಅವರ ಅಪ್ಪ ಅಮ್ಮ ಮಾತಿಗಿಳಿತಾರೆ. ಏನೋ ಅವಳು ಇನ್ನೂ ಬಂದಿಲ್ವಾ, ಎಲ್ಲೋದ್ಲು ಅಂತನೂ ಗೊತ್ತಿಲ್ವಾ ಹೆಂಗೆ ಎಂದರು. ಅದ್ವೈತ್ ಹೇಳಿದ್ನಲ್ಲ ಎಕ್ಸಾಮ್ ಬರೆಯೋಕ್ಕೆ ಹೋಗಿದ್ದಾಳೆ ಅಂತ ಎಂದ. ಅವರಪ್ಪ, ಅಲ್ಲ ಕಣೋ, ಅವಳು ಎಲ್ಲಿದ್ದಾಳೆ ಅನ್ನೋದಾದ್ರೂ ಗೊತ್ತಾ? ಇಲ್ಲಿ ಎಲ್ಲ ಕೇಳ್ತಾರೆ ನಿಮ್ಮ ಸೊಸೆ ಯಾಕೆ ಬಂದಿಲ್ಲ ಅಂತ, ಏನು ಹೇಳೋದು ನಾವು ಎಂದರು. ಅದ್ವೈತ್, ಊರವರು ಹೇಳ್ತಾರೋ ಇಲ್ವೋ ಗೊತ್ತಿಲ್ಲ, ನೀವಂತೂ ಹೇಳ್ತೀರಾ, ಅವಳಿಗೆ ಗೊತ್ತಿದೆ ಯಾವಾಗ ಏನು ಮಾಡಬೇಕು ಅನ್ನೋದು, ನೀವು ಸುಮ್ಮನೆ ಇದ್ದರೆ ಚೆನ್ನಾಗಿರುತ್ತೆ ಎಂದ ಕೋಪದಲ್ಲಿ. ಅದ್ವೈತ್ ಅಜ್ಜಿ, ಊರವರೆಲ್ಲ ಬೇರೆ ಬೇರೆ ಥರ ಮಾತಾಡ್ತಾರೆ, ಎಲ್ಲಿ ಓಡೋದ್ಲು ಅಂತ ಎಂದಿದ್ದೇ ತಡ. ಕೋಪದಿಂದ, ಅಜ್ಜಿ ನೀವೆಲ್ಲ ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತಿದ್ರೆ ಸರಿ, ಏನು ಅಂದ್ಕೊಂಡಿದ್ದೀರಾ ಅವಳನ್ನು? ಅವಳು ಯಾವನ ಜೊತೆ ಊರು ಬಿಟ್ಟು ಓಡೋಗಿಲ್ಲ, ಅವಳು ಎಕ್ಸಾಮ್ ಬರೆಯೋಕ್ಕೆ ಹೋಗಿರೋದು, ಹೇಳಿದ್ದೆ ಅಲ್ವಾ? ಕೋಪ ಬಂದಿದೆ ಅದಕ್ಕೆ ಹೇಳ್ದೆ ಹೋಗಿದ್ದಾಳೆ ಅಂತ ಮತ್ತೆ ಮತ್ತೆ ಹೀಗೆ ಮಾತಾಡೋದಾದರೆ ನಾನು ಇಲ್ಲಿಗೆ ಕಾಲು ಇಡಲ್ಲ ಎಂದ. ಕೋಪ ಕಂಟ್ರೋಲ್ ಮಾಡಲಾಗದೆ, ನಿಮ್ಮಿಂದಲೇ ಇಷ್ಟೆಲ್ಲ ಆಗಿದ್ದು, ಬಂದವಳನ್ನು ಬಾಯಿಗೆ ಬಂದಂತೆ ಬೈದ್ರಿ, ನಾನು ನಿಮ್ಮ ಪರ ಮಾತಾಡಿದೆ, ಅವಳಿಗೂ ಬೇಜಾರಾಯಿತು, ಅದಕ್ಕೆ ಸರಿಯಾಗಿ ಎಕ್ಸಾಮ್ ಇದೆ ಅಂತ ಬರೆಯೋಕ್ಕೆ ಹೇಳ್ದೆ ಹೋಗಿದ್ದಾಳೆ, ಅದಕ್ಕೆ ಸುಣ್ಣ ಬಣ್ಣ ಬರೆದು ಕೆಟ್ಟದಾಗಿ ಊರ ತುಂಬ ಹೇಳಿಕೊಂಡ್ರೆ ಸುಮ್ಮನೆ ಇರಲ್ಲ ಎಂದು ಬೈದು ಹೊರಗೋದವನು ಮನಸ್ಸು ಕೂಗಿ ಅವಳು ಹಾಗೆ ಹೋಗೋಕ್ಕೆ ನಾನೇ ಕಾರಣ ಅಂತ ಹೇಳಬೇಕು ಅನಿಸುತ್ತಿತ್ತು. ಅದೇ ಬೇಜಾರಿನಲ್ಲೇ ತೋಟಕ್ಕೆ ಹೋದವನು ಸಂಜೆ ಆದರೂ ಮನೆಗೆ ಬರಲಿಲ್ಲ. ಸಂಜೆ ಸಮಯ ಯಾರು ಫೋನ್ ಮಾಡಿದ್ರೂ ಫೋನ್ ಸ್ವಿಚ್ ಆಫ್ ಅಂತಿದೆ. ಎಲ್ಲ ಎಲ್ಲೋದ್ನೋ ಆ ಮನೆಯಾಳಿ ಹೋದಳು ಹೋದ್ಲು, ಹೀಗೆ ನೋವು ಕೊಟ್ಟು ಹೋದ್ಲು ಅಂತ ಬೈಕೋತಿದ್ರು. ದರಿದ್ರಿನ ಅದ್ವೈತ್ ಮನೆಯಲ್ಲಿ ಅದ್ವೈತ್ ಹುಡುಕುತ್ತಾ ದರ್ಶನ್ ಬಂದ. ದೂರದಲ್ಲೇ ಅದ್ವೈತ್ ಗಾಡಿ ನೋಡಿ ತೋಟದ ಒಳಗೆ ಬಂದವನೇ ಬಾವಾ ಎಂದ. ಅವನ ಧ್ವನಿಯಿಂದನೇ ಇದು ದರ್ಶನ್ ಎನ್ನುವುದನ್ನು ಕಂಡು ಹಿಡಿದ ಅದ್ವೈತ್ ಎದ್ದು, ಹೇಗಿದೆ ದರ್ಶನ್ ಎಂದ. ದರ್ಶನ್, ನೋಡಿ ಬಾವಾ ಇಷ್ಟು ಮಾತ್ರ ಎಂದು ಊರಿಗೆ ಬಂದ್ರಿ ಅಂತ ಗೊತ್ತಾಯಿತು, ಅದಕ್ಕೆ ಮನೆ ಹತ್ರ ಹೋಗಿದ್ದೆ, ಅಲ್ಲಿ ನೀವು ಕೋಪ ಮಾಡಿಕೊಂಡು ಹೋಗಿದ್ದೀರಾ ಅಂತ ಶಾಲಿನಿ ಅಕ್ಕ ಹೇಳಿದ್ರು, ಅದಕ್ಕೆ ಬಂದೆ ಎಂದ. ಅದ್ವೈತ್, ಇರ್ತಾರಲ್ಲ ಅವರ ಕೊಳುಕು ನಾಲಿಗೆಗೆ ಮಾತಾಡೋದು ಬಿಟ್ಟರೆ ಬೇರೇನು ಗೊತ್ತಿಲ್ಲ ಎಂದು ಎಲ್ಲ ಹೇಗಿದ್ದಾರೆ ಮನೆಯಲ್ಲಿ ಎಂದ. ದರ್ಶನ್, ಹ್ಞೂ ಚೆನ್ನಾಗಿದ್ದೀವಿ ಬಾವ, ಅಜ್ಜಿ ಬಂದಿದ್ದಾರೆ ಅಮ್ಮನ ನೋಡೋಕ್ಕೆ, ಮಮ್ಮಿ ನಿಮ್ಮನ್ನು ನೋಡ್ಕೊಂಡು ಬಾ ಅಂತ ಕಳಿಸಿದ್ರು ಎಂದ. ಅದ್ವೈತ್, ಬರ್ತಿದ್ದೆ, ಬಟ್ ಏನು ಮಾಡಲಿ, ಅಲ್ಲಿ ದರಿದ್ರಿನೇ ಇಲ್ಲದ ಮೇಲೆ ಸುಮ್ಮನೆ ಮಮ್ಮಿಗೆ ಬೇಜಾರು ಮಾಡ್ದಂತೆ ಆಗುತ್ತೆ, ಅದಕ್ಕೆ ಬರಲಿಲ್ಲ ಎಂದ ಬೇಸರದಲ್ಲಿ. ದರ್ಶನ್, ಬಾಬಾ ಇಷ್ಟೊತ್ತಾದರೂ ಇನ್ನೂ ಇಲ್ಲೇ ಇದ್ದೀರಾ, ಈ ಜಾಗ ಬೇರೆ ಸರಿ ಇಲ್ಲ, ಬನ್ನಿ ಎಂದು ಮನೆಗೆ ಹೋಗೋಣ ಎಂದು ಬಲವಂತ ಮಾಡಿ ಮನೆಗೆ ಕರೆದುಕೊಂಡು ಹೋಗ್ತಾನೆ. ಅಲ್ಲಿ ಪ್ರಭಾವತಿ ಅಳಿಯನ ಮುಖ ನೋಡಿ, ಚೆನ್ನಾಗಿದ್ದೀರಾ, ಮನೆಗೆ ಬರಲೇ ಇಲ್ವಲ್ಲ, ಅದಕ್ಕೆ ದರ್ಶನ ನೋಡ್ಕೊಂಡು ಬಾ ಅಂತ ಕಳಿಸಿದೆ ಎಂದರು. ಅತ್ತೆ ಮುಖ ನೋಡಿದ್ದೇ ತಡ ಅದ್ವೈತ್ಗೆ ದುಃಖ ತಡೆಯೋಕ್ಕಾಗಲಿಲ್ಲ. ಅವರ ಪ್ರೀತಿಗೆ ಅಮ್ಮ ಎಂದು ಕಷ್ಟಪಟ್ಟು ದುಃಖ ಕಡಿಮೆ ಮಾಡಿಕೊಂಡು ನೋಡಿ ಇದ್ದೀನಿ ಎಂದ. ಅವನ ಮಾತು ಕೇಳಿ ಅಜ್ಜಿ ಮಹಾಲಕ್ಷ್ಮಿ ಹೇಗಿದ್ಯಾ ಪಾಪ ಎಂದರು. ಅದಕ್ಕೆ ಅದ್ವೈತ್ ನೋಡಿ ಎಂದು ಹೇಗಿದ್ದೀರಾ ಅಜ್ಜಿ ಎಂದ. ಅಜ್ಜಿ ಚೆನ್ನಾಗಿದ್ದೀನಿ ಅಂದರು. ಸ್ವಲ್ಪ ಸಮಯ ಮೌನವಾಗೇ ಕೂತ. ಕೊನೆಗೆ ಪ್ರಭಾವತಿಯವರು ಹೋಗಿ ಸ್ನಾನ ಮಾಡಿ ಬನ್ನಿ, ಊಟ ಮಾಡಿ ಮಲಗುರಂತೆ, ಹುಷಾರಿಲ್ವಾ, ಯಾಕೀಗಿದ್ದೀರಾ ಎಂದರು. ಅದಕ್ಕೆ ಅದ್ವೈತ್ ಏನು ಮಾತಾಡದೆ ಸರಿ ಎಂದು ಸ್ನಾನಕ್ಕೆ ಹೋದವನು ತುಂಬ ಸಮಯ ಬಾತ್ರೂಮ್ನಲ್ಲಿ ಹತ್ತು ಸ್ನಾನ ಮಾಡಿ ಹೊರಗೆ ಬಂದ. ಪ್ರಭಾವತಿಯವರು ಊಟ ಕೊಟ್ಟರು. ಅದ್ವೈತ್ ಸ್ವಲ್ಪ ಊಟ ಮಾಡಿದವನನ್ನು ನೋಡಿದ ಪ್ರಭಾವತಿಯವರು, ನೀವು ಹೀಗೆ ಊಟ ಬಿಟ್ಟರೆ ಹೇಗೆ, ಆಮೇಲೆ ನಿಮ್ಮ ಆರೋಗ್ಯನೇ ಹಾಳಾಗೋದು ಎಂದು ಹೊಟ್ಟೆ ತುಂಬ ಊಟ ಕೊಟ್ಟು ಇಲ್ಲೇ ಮಲಗಿ ಎಂದು ರೂಮ್ಗೆ ಕಳಿಸಿದರು. ತುಂಬ ದಿನಗಳ ಮೇಲೆ ಪ್ರೀತಿ ತುಂಬಿದ ಮಾತು ಕೇಳ್ತಿದ್ದ ಅದ್ವೈತ್ ಸುಮ್ಮನೆ ರೂಮ್ ಸೇರಿದವನಿಗೆ ಅಲ್ಲಿ ಅದ್ವೈತ್ ಮತ್ತು ದರಿತ್ರಿ ಫೋಟೋ ನೋಡುತ್ತಾ ನಿಂತವನ ಕಣ್ಣು ಹನಿ ಜಾರಿತು.
ಯಾಕೆ ನನ್ನ ಬಿಟ್ಟೋದೆ ಚಿನ್ನಮ್ಮ, ಯಾಕಿಷ್ಟು ಕೋಪ ಮಾಡಿಕೊಂಡೆ ನೀನು? ತಿರುಗಿಸಿ ಒಂದು ಏಟು ಹೊಡೆದು ನನ್ನ ಜೊತೆ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಆದರೆ ನೀನು ಏನು ಮಾತಾಡದೆ ನನ್ನ ಬಿಟ್ಟು ಹೋದಿಯಲ್ಲ, ನೋಡು ಎಷ್ಟು ಜನ ನಿನಗಾಗಿ ಕಾಯ್ತಿದ್ದಾರೆ ಎಂದು ಕಣ್ಣೀರಾಗ್ದ. ಮಹಾಲಕ್ಷ್ಮಿ ಅಜ್ಜಿ ಹತ್ರ, ಅಮ್ಮ ಎಲ್ಲೋಗಿದ್ದೆ ನೀನು? ನಿನ್ನ ಫೋನು ಏನಾಗಿದೆ? ಫೋನ್ ತೆಗೆಯೋದೇ ಇಲ್ಲ ಎಂದರು ಪ್ರಭಾವತಿಯವರು. ಅಜ್ಜಿ ಅದು ಫೋನ್ ಸರಿ ಇಲ್ಲ ಎಂದವರ ಫೋನ್ಗೆ ದರಿತ್ರಿ ಆಗಲೇ ಫೋನ್ ಮಾಡಿದ್ಲು. ಅವರ ಮಾತನ್ನೆಲ್ಲ ದರಿದ್ರು ಕೂಡ ಕೇಳಿಸ್ಕೊಳ್ತಿದ್ಲು. ಯಾಕೆ ಹೀಗಾಗಿದೆಯಾ ಎಂದು ಅಜ್ಜಿ ಮಗಳನ್ನು ಕೇಳಿದರೆ ಪ್ರಭಾವತಿಯವರು, ಇನ್ನೇನು ಮಾಡಲಿ, ಹಾಲು ಕುಡಿಯೋ ಮಗು ಎತ್ಕೊಂಡು ಹೋದವಳಿಗೆ ಈ ಅಮ್ಮ ನೆನಪಾಗಲಿಲ್ಲ, ಯಾವಳೋ ಏನೋ ಮಾತಾಡಿದ್ಲು ಅಂತ ನನಗೂ ಒಂದು ಮಾತು ಹೇಳದೆ ಹೋಗಿದ್ದಾಳೆ ನನ್ನ ಮಗಳು. ಅವಳ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದೆ, ಮಗು ಎತ್ಕೊಂಡು ಎಲ್ಲಿದ್ದಾಳೋ ಹೇಗಿದ್ದಾಳೋ ಗೊತ್ತಿಲ್ಲ ಎಂದು ಅಳ್ತಿದ್ದವರ ಧ್ವನಿ ಕೇಳಿ ದರಿತ್ರಿ ಸೈಲೆಂಟಾಗಿ ಕಣ್ಣೀರು ಹರಿಯಲು ಬಿಟ್ಟಿದ್ಲು. ಅಜ್ಜಿ ಏನೂ ಆಗಲ್ಲ, ಹೆದರಬೇಡ, ಅವಳು ನಿನ್ನ ಮಗಳು, ಎಲ್ಲ ಒಂದು ಕಡೆ ಧೈರ್ಯವಾಗಿ ಬದುಕ್ತಾಳೆ, ಒಂದಿಲ್ಲ ಒಂದಿನ ಬಂದೇ ಬರ್ತಾಳೆ, ಸುಮ್ಮನಿರು ಎಂದು ಧೈರ್ಯ ತುಂಬಿದ್ರು. ಚಿಕ್ಕ ಮಗು ಕಣಮ್ಮ, ಏನು ಮಾಡ್ತಾಳೆ ಗೊತ್ತಿಲ್ಲ ಎಂದವರ ಮಾತು ಕೇಳಿದ ಅಜ್ಜಿ, ಅವಳು ಅವಳ ಗುರಿ ಮುಟ್ಟಿ ಇವರಿಗೆಲ್ಲ ಒಂದು ಪಾಠ ಕಲಿಸ್ತಾಳೆ, ಅದನ್ನು ನೀನೇ ನಿನ್ನ ಕಣ್ಣಿಂದ ನೋಡ್ತೀಯ ಎಂದು ಸಮಾಧಾನ ಮಾಡಿದರು. ಪ್ರಭಾತಿಯವರು ದರಿದ್ರಿ ಫೋಟೋ ಹಿಡಿದು, ಎಲ್ಲಿದ್ಯಾ ಮಗಳೇ, ನಿನಗೆ ನೋವಾದಾಗ ನನಗೆ ಹೇಳಬೇಕು ಅನ್ನಿಸ್ಲಿಲ್ವಾ ಎಂದು ಕಣ್ಣೀರಾಗ್ತಿದ್ರು. ದರಿತ್ರಿ ಅದನ್ನು ಕೇಳಲಾಗದೆ ಫೋನ್ ಕಟ್ ಮಾಡಿ ಬಿಕ್ಕುತ್ತಿದ್ಲು, ಸಾರಿ ಮಮ್ಮ ಎಂದು. ದ ಅದ್ವೈತ್ ತುಂಬ ದಿನಗಳ ಮೇಲೆ ತನ್ನ ಅತ್ತೆ ಮನೆಯಲ್ಲಿ ನಿದ್ರೆಗೆ ಜಾರಿದ. ಪ್ರಭಾವತಿಯವರು ತನ್ನ ಅಮ್ಮನ ಜೊತೆ ತನ್ನ ಮನಸ್ಸಲ್ಲಿರುವ ನೋವು ಹೇಳಿಕೊಂಡು ಮನಸ್ಸು ಹಗುರ ಮಾಡಿಕೊಂಡ್ರು. ಎಲ್ಲ ಮಲಗಿದ ಮೇಲೆ ಅಜ್ಜಿ ದರಿದ್ರಿಗೆ ಫೋನ್ ಮಾಡಿ, ಊಟ ಮಾಡಿದ್ಯೇನವ, ಮಾಡು, ಹಸ್ಕೊಂಡು ಮಲಗಬೇಡ, ಅಮ್ಮ ಸರಿ ಹೋಗ್ತಾಳೆ ಎಂದು ನಿನ್ನ ಗಂಡ ಬಂದೈತೆ ಎಂದರು. ದರಿದ್ರಿ, ಅವ್ರ್ಯಾಕೆ ಬಂದಿದ್ದಾರೆ ಅಲ್ಲಿಗೆ ಎಂದಳು. ಅದಕ್ಕೆ ಅಜ್ಜಿ, ಪಾಪ ನೋಡೋಕ್ಕಾಗಲ್ಲ ಕಣಮ್ಮ, ದಾಡಿ ಬಿಟ್ಕೊಂಡು ತೋಟದ ಮನೆಯಲ್ಲೇ ಇತ್ತಂತೆ, ದರ್ಶನ್ ಹೋಗಿ ಕರ್ಕೊಂಡು ಬಂದ, ಊಟ ಕೊಟ್ಟು ಮಲಗಿ ಅಂತ ನಿಮ್ಮ ಮಮ್ಮಿನೇ ಕಳಿಸಿದ್ದಾರೆ, ನೋಡೋಕ್ಕೆ ಆಗಲ್ಲ ಕಣಮ್ಮ, ಪಾಪ ಹೆಂಗಿದ್ದ ಹುಡುಗ ಈಗ ಹೇಗಾಗಿದೆ ಗೊತ್ತಾ, ತುಂಬ ಸಣ್ಣ ಆಗೈತೆ ಎಂದರು. ಅಜ್ಜಿ ಅದ್ವೈತ್ ಬಗ್ಗೆ ಹೇಳಿದ್ದು ಕೇಳಿ ದರಿತ್ರಿ, ಅಜ್ಜಿ ನಿದ್ದೆ ಬರ್ತಿದೆ, ನೀನು ಇನ್ನೊಂದು ಎರಡು ದಿನ ಅಲ್ಲೇ ಇದ್ದು ಬಾ, ಆದರೆ ಯಾರಿಗೂ ನಾನು ಇಲ್ಲಿದ್ದೀನಿ ಅನ್ನೋದು ಗೊತ್ತಾಗಬಾರ್ದು, ಇಲ್ಲಾಂದರೆ ನಿನಗೂ ಹೇಳ್ದೆ ಎಲ್ಲಾದರೂ ದೂರ ಹೋಗ್ತೀನಿ ಅಷ್ಟೇ ಎಂದಳು. ಅಜ್ಜಿ ಬೇಡ ಕಣವ, ನಾನೇನು ಹೇಳಲ್ಲ, ನಾಡಿದ್ದು ಬರ್ತೀನಿ, ಸರಿ, ಮಗ ಮಲಗಿದ್ಯಾ ಎಂದರು. ಧರಿತ್ರಿ ಹ್ಞೂ ಅಜ್ಜಿ ಎಂದು, ಸರಿ ಅಜ್ಜಿ ಹೋಗಿ ಮಲ್ಕೊಳ್ಳಿ, ನಾನು ಮಲಗ್ತೀನಿ, ಮಗು ಮಲಗಿದೆ ಎಂದು ಫೋನ್ ಇಟ್ಲು. ಅಜ್ಜಿ ಮಾತು ಮುಗಿದ ಮೇಲೆ ಒಳಗೆ ಬಂದರು. ಪ್ರಭಾವತಿಯವರು ಎಲ್ಲೋಗಿದ್ದಮ್ಮ ಎಂದರು. ಅದಕ್ಕೆ ಅಜ್ಜಿ ಎಲೆ ಅಡಿಕೆ ಹಾಕಿದ್ದೆ, ಉಗಿಯೋಕ್ಕೆ ಹೋಗಿದ್ದೆ ಎಂದು ಸುಳ್ಳು ಹೇಳಿ ಮಲಗಿದ್ರು. ಅವರಿಗೂ ಮನಸ್ಸಿಗೆ ನೋವಾಗ್ತಿತ್ತು. ಆದರೆ ಎಲ್ಲಿ ಯಾರಿಗೂ ಗೊತ್ತಿಲ್ಲದಂತೆ ದೂರ ಹೋಗಿ ಬಿಡ್ತಾಳೋ ತಮ್ಮ ಮೊಮ್ಮಗಳು ಅಂತ ಸುಮ್ಮನೆ ಇದ್ದರು. ಅಜ್ಜಿ ಮಲಗಿದವರು ಹೇಗೆ ಧರಿತ್ರಿ ತನ್ನನ್ನು ಅಲ್ಲಿಗೆ ಕರ್ಕೊಂಡು ಹೋಗಿದ್ದು ಎಂದು ನೆನೆಸ್ಕೊಂಡ್ರು. ಸುಮಾರು ಮೂರು ತಿಂಗಳ ಹಿಂದೆ ಆಗಲೇ ಮನೆ ಬಿಟ್ಟು ಹೋಗಿ ಒಂದು ವಾರ ಕಳೆದಿತ್ತು. ಅಜ್ಜಿ ಮನೆ ಮುಂದೆ ಧರಿತ್ರಿ ಬಂದ್ಲು. ಅಜ್ಜಿ ಅವರ ಮಗಳಿಗೆ ಫೋನ್ ಮಾಡೋಕ್ಕೆ ಹೋದಾಗ ಧರಿತ್ರಿ, ಬೇಡ ಅಜ್ಜಿ, ನಾನು ಆಮೇಲೆ ಯಾರಿಗೂ ಸಿಗದಂತೆ ಹೋಗ್ಬಿಡ್ತೀನಿ, ನೀನು ನನ್ನ ಜೊತೆ ಬೆಂಗಳೂರಿಗೆ ಬರ್ತೀಯಾ ಅಜ್ಜಿ, ಪಾಪು ನೋಡ್ಕೊಳ್ಬೇಕು, ಬರ್ತೀಯಾ ಎಂದು ಕೇಳಿದ್ಲು. ಮೊದಲು ನಿಮ್ಮ ಅಮ್ಮನಿಗೂ ಹೇಳು ಎಂದರು ಅಜ್ಜಿ. ಆದರೆ ಧರಿತ್ರಿ ಒಪ್ಪದೆ, ನೀನು ಇವಾಗ ಬರ್ತೀಯೋ ಇಲ್ವೋ, ಇಲ್ಲ ನಾನು ಬೇರೆ ಊರಿಗೆ ಹೋಗ್ತೀನಿ ಎಂದಳು. ಅಜ್ಜಿ, ಈಗಲಾದರೂ ನಾನು ಇವಳ ಜೊತೆ ಇದ್ದು ಅವರಮ್ಮನಿಗೆ ಧೈರ್ಯ ತುಂಬಬಹುದು, ಯಾರಿಗೂ ಗೊತ್ತಿಲ್ಲದಂತೆ ಎಲ್ಲಾದರೂ ಹೋದರೆ ಎಂದು ಹೆದರಿ ಬೆಂಗಳೂರಿಗೆ ಅವಳ ಜೊತೆ ಹೋಗೋಕ್ಕೆ ಒಪ್ಕೋತಾರೆ. ತನ್ನ ಜೊತೆ ಬೆಂಗಳೂರಿಗೆ ಕರೆದುಕೊಂಡಾದ ಅಜ್ಜಿನ ಮನೆ ಮಾಡಿ ಮಗುನ ನೋಡ್ಕೊಳ್ಳಿ ಅಜ್ಜಿ, ನಾನು ಕೆಲಸಕ್ಕೆ ಹೋಗಿ ಬರ್ತೀನಿ ಅಂದ ಹುಡುಗಿ ನೋಡಿ ಅಜ್ಜಿಗೆ ಕಳ್ ಚುರ್ರನ್ನುತ್ತೆ. ಮಗು ಮುಖ ನೋಡಿಕೊಂಡು ಅಲ್ಲೇ ಉಳಿತಾರೆ. ಯಾರಾದರೂ ಫೋನ್ ಮಾಡಿದ್ರೆ ಜಾಸ್ತಿ ಮಾತಾಡದೆ ಕಾಲ್ ಮಾಡಿದ್ದ ವಿಷಯ ತಿಳ್ಕೊಂಡು ಫೋನ್ ಕಟ್ ಮಾಡ್ತಾರೆ. ಅಂದಿನಿಂದ ಈಗಲೇ ಮಗಳನ್ನು ನೋಡೋಕ್ಕೆ ಬಂದಿರೋದು ಇಲ್ಲಿಗೆ. ಇಲ್ಲಿ ಎಲ್ಲ ನಿದ್ದೆ ಮಾಡಿದ್ರು, ಆದರೆ ಅಲ್ಲಿ ಧರಿತ್ರಿ ನಿದ್ದೆ ಹಾರಿ ಹೋಗಿತ್ತು. ತನ್ನ ಅಮ್ಮನ ನೆನೆದು ತನಗಾಗಿ ಎಂಥ ತ್ಯಾಗಕ್ಕೂ ಸಿದ್ಧ ಇರುವ ತಾಯಿಗೆ ತಾನು ಮೋಸ ಮಾಡಿದ್ದೇನೆ ಎಂದು ಅಳುತ್ತಾ ತನಗಾಗಿ ಮಿಡಿಯುವ ಜೀವ ಅದೊಂದೇ ಎಂದು ಅಳ್ತಿದ್ಲು. ಆದರೆ ಅದ್ವೈತ್ ಬಗ್ಗೆ ಯೋಚಿಸಲೇ ಇಲ್ಲ ಹುಡುಗಿ. ತನ್ನ ಗಂಡನಿಗೆ ಅವರ ಡ್ರಾಮಾ ಫ್ಯಾಮಿಲಿನೇ ಇಷ್ಟ ಎಂದು ತಪ್ಪಾಗಿ ತಿಳಿದಿದ್ದ ಹುಡುಗಿಗಾಗಿ ಇಲ್ಲಿ ಅದ್ವೈತ್ ಕೊರ್ಗಿ ಕೊರ್ಗಿ ಸಣ್ಣ ಆಗಿದ್ದಾನೆ. ಊರಲ್ಲಿ ಅದ್ವೈತ್ ಮನೆಯವರು ಇವಳ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿದ್ದಾರೆ ಅನ್ನೋ ಸಣ್ಣ ಯೋಚನೆಯೂ ಇಲ್ಲ ಹುಡುಗಿಗೆ. ಬೆಳಿಗ್ಗೆ ಕಣ್ಣು ಬಿಟ್ಟ ಅದ್ವೈತ್ ತನ್ನವಳ ಮುಖ ನೋಡಿ ಎದ್ದು, ಅಮ್ಮ ಹೊರಡ್ತೀನಿ, ನಾನು ತುಮಕೂರ್ಗೆ ಹೋಗಬೇಕು ಎಂದ. ಎಲ್ಲರೂ ಇನ್ನೆರಡು ದಿನ ಇರಪ್ಪ ಎಂದರು ಕೇಳದೆ ಇಲ್ಲ ಹೋಗ್ತೀನಿ ಎಂದ. ಕೊನೆಗೆ ಪ್ರಭಾವತಿಯವರೇ ಚಟ್ನಿ ಪುಡಿ, ಪುಳಿಯೋಗರೆ ಗೊಜ್ಜು, ಪಿಕ್ಕಲ್ ಎಲ್ಲವನ್ನು ಪ್ಯಾಕ್ ಮಾಡಿ ತಿಂಡಿನೂ ಬಾಕ್ಸ್ಗೆ ಹಾಕಿ ಆಗಾಗ ಮನೆಗೆ ಬಾರಪ್ಪ ಎಂದರು. ಹಾಗೆ ನನ್ನ ಮಗಳು ಹೇಳಿದಂತೆ ಮಾಡೋಳು, ಅವಳು ಅವಳ ಗುರಿನ ತಲುಪ್ತಾಳೆ, ಆಮೇಲೆ ಅವಳು ಎಲ್ರಿಗೂ ಉತ್ತರಿಸ್ತಾಳೆ. ನಿನಗೂ ನಿಮ್ಮ ಮನೆಯವ್ರ ಥರ ಬೇರೆಯವ್ರ ಜೊತೆ ಓಡೋಗಿದ್ದಾಳೆ ಅನಿಸಿದ್ರೆ ಬೇರೆ ಯಾರನ್ನಾದರೂ ಮದುವೆ ಆಗು ಎಂದರು. ಆ ಮಾತು ಹೇಳುವಾಗ ಅವ್ರಿಗೆ ತುಂಬ ದುಃಖ ಆಗಿತ್ತು. ತನ್ನತ್ತೆಯ ಈ ಮಾತು ಕೇಳಿದ ಅದ್ವೈತ್, ಅಮ್ಮ ನನ್ನ ಹೆಂಡ್ತಿ ಏನು ಅನ್ನೋದು ನನಗೆ ಗೊತ್ತಿದೆ. ಇವರು ಏನು ಮಾತಾಡಿದ್ರೂ ನಾನು ಯಾರಿಗೂ ಕೇರ್ ಮಾಡಲ್ಲ. ಯಾಕಂದರೆ ಅವಳು ನನಗೆ ಎರಡನೇ ತಾಯಿಯಂತೆ ಇದ್ದವಳು. ಅವಳ ಮೇಲೆ ಅನುಮಾನ ಪಡೋ ಕೆಟ್ಟ ಮನಸ್ಸಿನವನಲ್ಲ ನಾನು. ಇನ್ನು ಮದುವೆ ವಿಷಯ, ಈಗಾಗಲೇ ನನ್ನ ಮದುವೆ ಆಗಿ ಮೂರು ವರ್ಷ ಆಗುತ್ತೆ. ಇನ್ನು ಮೂರು ತಿಂಗಳು ಕಳೆದ್ರೆ ಅದು ನಿಮಗೂ ಮರ್ತೋಯ್ತಾ ಎಂದ ಕಣ್ತುಂಬಿಕೊಂಡು. ಪ್ರಭಾವತಿಯವರು ಕಣ್ಣೊರೆಸ್ಕೊಂಡು, ಏನೋ ಅಪ್ಪ ಗೊತ್ತಿಲ್ಲ, ಅವತ್ತು ಸ್ವಲ್ಪ ಕೋಪ ತಡೆದಿದ್ರೆ ಇವತ್ತು ನೀವಿಬ್ಬರು ಚೆನ್ನಾಗೇ ಇರ್ತಿದ್ರಿ. ಇಲ್ಲಿ ಬಿಡಪ್ಪ, ದೇವರು ಹಣೆಲಿ ಏನು ಬರೀತಾನೋ ಅದೇ ನಡೆಯೋದು ಎಂದು ಆಗಾಗ ಫೋನ್ ಮಾಡಿ, ಊಟ ಚೆನ್ನಾಗಿ ಮಾಡಿ, ಯಾರೂ ಇಲ್ಲ ಅಂದ್ಕೊಳ್ಬೇಡಿ, ನಾವಿದ್ದೀವಿ. ಮುಂದೆ ಒಂದಿನ ನನ್ನ ಮಗಳು ಬಂದು ನನ್ನ ಗಂಡನ್ನ ನೋಡ್ಕೊಳ್ಳೋಕ್ಕೆ ಆಗಲಿಲ್ವಾ ಅನ್ನಬಾರ್ದು ಎಂದರು. ಅದ್ವೈತ್ ಬರ್ತೀನಿ ಎಂದು ಹೊರಟು ಬಸ್ ಹತ್ತಿದವನ ಮನಸ್ಸು ತನ್ನವಳನ್ನು ಹೇಗೆ ಹುಡುಕೋದು, ಮಗು ಹೇಗಿದೆ, ಎಲ್ಲಿದ್ದೀಯಾ ನೀನು, ಹೇಗಿದ್ದರೂ ಎಲ್ಲೇ ಇದ್ದರೂ ವಾಪಸ್ ಬಾ, ನೋಡು ನೀನು ಇಲ್ಲದಿದ್ದರೆ ಎಲ್ಲ ನನ್ನ ನಿನ್ನ ಬಗ್ಗೆ ಏನೆಲ್ಲ ಮಾತಾಡ್ತಾರೆ ಎಂದು ಕಣ್ಣೀರು ಒರೆಸುತ್ತಾ ಕಿಟಕಿಗೆ ಮುಖ ಮಾಡಿ ಗಾಳಿಗೆ ಕಣ್ಣೀರು ಹರಿಯಲು ಬಿಟ್ಟ. ದರಿದ್ರಿ ಬಾಳಲ್ಲಿ ಏನೂ ಅರ್ಥ ಆಗಿರಲಿಲ್ಲ. ಬದಲಿಗೆ ತನ್ನ ಹಳೆಯ ಸಿಮ್ ಹಾಕಿ ತನ್ನ ತಮ್ಮನಿಗೆ ಮೆಸೇಜ್ ಮಾಡಿದ್ಲು. ದರ್ಶನ್, ನಾನು ಪಾಪು ಚೆನ್ನಾಗಿದ್ದೀವಿ, ನೀವೆಲ್ಲ ಚೆನ್ನಾಗಿರ್ಬೇಕು ಎಂದು ಬಯಸ್ತೇನೆ. ಇನ್ನು ಸ್ವಲ್ಪ ದಿನ ನನ್ನ ಗುರಿ ಹತ್ತಿರನೇ ಇದೆ, ಅದನ್ನು ಮುಗಿಸಿ ನಿಮ್ಮ ಮುಂದೆ ಬರ್ತೀನಿ, ಮಮ್ಮನ್ನ ಚೆನ್ನಾಗಿ ನೋಡ್ಕೋ ಎಂದು ಮಗುವಿನ ವಿಡಿಯೋ ಕಳಿಸಿದ್ಲು. ದರ್ಶನ್ ಅವಳ ಮೆಸೇಜ್ ನೋಡಿ ಮಮ್ಮಿ ಅಕ್ಕ ಮೆಸೇಜ್ ಮಾಡಿದೆ ಎಂದು ತಕ್ಷಣ ಕಾಲ್ ಮಾಡ್ದ. ಬಟ್ ಸ್ವಿಚ್ ಆಫ್ ಅಂತ ಬಂತು. ಪ್ರಭಾವತಿಯರು ಏನು ಮೆಸೇಜ್ ಮಾಡಿದಾಳೆ ಎಂದರು. ಅವರಕ್ಕ ಮಾಡಿದ ಮೆಸೇಜ್ನ ಓದಿ ವಿಡಿಯೋ ತೋರಿಸ್ದ. ಆ ವಿಡಿಯೋದಲ್ಲಿ ಮಗು ನಿಂತು ಮಾತಾಡುತ್ತಾ ಇರುವ ವಿಡಿಯೋ ನೋಡಿ ಪ್ರಭಾವತಿಯವರು ಫೋನ್ ಮೇಲೆ ಕೈ ಆಡಿಸಿದ್ರು. ಮಮ್ಮ, ನಾನು ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿರಬೇಕು, ನೀನು ಎಷ್ಟು ಚೆನ್ನಾಗಿರ್ತೀಯೋ ಅಷ್ಟು ಬೇಗ ನಾನು ಬರ್ತೀನಿ, ನಿನ್ನ ಮಗಳ ಮೇಲೆ ನಂಬಿಕೆ ಇದೆ ಅಲ್ವಾ ಎಂದು ವಾಯ್ಸ್ ನೋಟ್ ಕೂಡ ಕಳಿಸಿದ್ದ ಕೇಳಿ ಅಳುತ್ತಾ, ನಿನ್ನ ಮೇಲೆ ನಂಬಿಕೆ ಇದೆ ಮಗಳೇ, ನೀನಿಲ್ಲದೆ ನಮಗೆ ಇರೋಕೆ ಕಷ್ಟ ಆಗುತ್ತಿದೆ ಎಂದು ಮೊಮ್ಮಗಳ ಮುಖ ನೋಡಿ ಎಷ್ಟು ಮುದ್ದಾಗಿದೆ ಎಂದು ಕಣ್ಣೀರನ್ನು ಒರೆಸ್ಕೊಂಡ್ರು. ದರ್ಶನ್ ಮಗುವಿನ ವಿಡಿಯೋ ಅವರ ಭಾವನಿಗೆ ಫಾರ್ವರ್ಡ್ ಮಾಡ್ದ. ಬಸ್ನಲ್ಲಿದ್ದವನಿಗೆ ಯಾವುದೋ ದರ್ಶನ್ ಮೆಸೇಜ್ ಎಂದು ನೋಡಿದವನಿಗೆ ತನ್ನ ಮಗಳ ವಿಡಿಯೋ ನೋಡಿ ಪಾಪು ಎಂದು ಫೋನ್ ಮೇಲೆ ಮುತ್ತು ಕೊಟ್ಟು ತನ್ನವಳ ಮುಖ ಕಾಣಬಹುದೇ ಎಂದು ನೋಡ್ದ. ಬಟ್ ಕಾಣಲಿಲ್ಲ. ಮೊದಲೇ ಮೆಸೇಜ್ ಮಾಡಿದ್ಲು ದರಿತ್ರಿ ಅವನಿಗೆ, ಮೆಸೇಜ್ ಕಳಿಸ್ಬೇಕು ಅಂತಿದ್ರೆ ಮಗುದು ಮಾತ್ರ ಕಳಿಸು, ಬೇರೇನು ಬೇಡ ಎಂದು ದರ್ಶನ್ಗೆ.
ತನ್ನ ಮಗುವಿನ ವಿಡಿಯೋ ನೋಡಿದ ಅದ್ವೈತ್ ಖುಷಿಯಾಗಿ ದರ್ಶನ್ಗೆ ಕಾಲ್ ಮಾಡ್ದ. ಧರಿತ್ರಿ ಕಾಲ್ ಮಾಡಿ ಮಾತಾಡಿದ್ಲಾ ಎಂದು. ಅದಕ್ಕೆ ದರ್ಶನ್, ಇಲ್ಲ ಬಾವ, ಅಕ್ಕ ಮೆಸೇಜ್ ಮಾಡಿದೆ ಅಷ್ಟೇ ಎಂದ. ಅಷ್ಟಕ್ಕೆ ಸ್ವಲ್ಪ ಸಮಾಧಾನ ಮಾಡಿಕೊಂಡ ಅದ್ವೈತ್, ನೀನು ಬೇಕು ಅಂತಲೇ ನನಗೆ ಮೆಸೇಜ್ ಮಾಡಿಲ್ಲ ಅಲ್ವಾ ಎಂದುಕೊಂಡ ಮನದಲ್ಲೇ. ಅವಳು ಸಿಮ್ ಹಾಕಿದ್ದೇ ತಡ, ತುಂಬ ಮಿಸ್ ಕಾಲ್ ಮೆಸೇಜ್ಗಳು ಬಂದಿದ್ದವು. ಅದನ್ನು ನೋಡಿದ್ರೆ ಅದರಲ್ಲಿ ಅದ್ವೈತ್ ಮೆಸೇಜು ಜಾಸ್ತಿ ಇತ್ತು. ಅದನ್ನೆಲ್ಲ ಓದೋಕ್ಕೆ ಶುರು ಮಾಡಿದ್ಲು ಹುಡುಗಿ. ಚಿನ್ನಮ್ಮ, ತುಂಬ ಮಿಸ್ ಮಾಡ್ಕೊಡ್ತಿದ್ದೀನಿ, ವಾಪಸ್ ಬಂದುಬಿಡು, ಎಲ್ಲಿದ್ಯಾ, ಹೀಗೆ ಅವನಿಗೆ ಯಾವಾಗ ನೆನಪಾಗೋದೋ ಹಾಗೆಲ್ಲ ಮೆಸೇಜ್ ಮಾಡಿದ್ದ. ಅದರಲ್ಲೂ ಅವನಿಗೆ ಹುಷಾರಿಲ್ಲದಿದ್ದಾಗ ತುಂಬ ಮೆಸೇಜ್ ಮಾಡಿದ್ದ. ನೀನಿಲ್ಲದೆ ನನಗೆ ಇರೋಕೆ ಆಗ್ತಿಲ್ಲ, ನೀನು ಇಷ್ಟೇ ನನ್ನನ್ನು ಅರ್ಥ ಮಾಡ್ಕೊಂಡಿದ್ದು, ನಿನಗೂ ನಾನು ಬೇಡವಾದ್ನಾ, ಹೀಗೆ ಅವನ ಮನದ ಮಾತುಗಳನ್ನು ಮೆಸೇಜ್ ಮುಖಾಂತರ ಕಳಿಸಿದ್ದ. ಇವತ್ತು ಅದನ್ನೆಲ್ಲ ಓದಿ ಅಳು ತಡೆಯಲಾಗದೆ ಸುಮ್ಮನೆ ಮಗುನ ಹಾಡಲು ಬಿಟ್ಟು ಕೂತಿದ್ಲು ಹುಡುಗಿ. ಕತೆ ಮುಂದುವರಿಯುವುದು. ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ಕಥೆಯ ಹೆಚ್ಚಿನ ಎಪಿಸೋಡ್ಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಧನ್ಯವಾದಗಳು.